ಚಾರ್ಲ್ಸನ ನಿಯಮ ಏನು ಹೇಳ್ತದೆ? ಸ್ಥಿರ ಒತ್ತಡದಲ್ಲಿ ಸ್ಥಿರ ದ್ರವ್ಯರಾಶಿಯ ಅನಿಲದ ಪ್ರಮಾಣ ಅಥವಾ ಗಾತ್ರವು ಅದರ ಸಂಪೂರ್ಣ ತಾಪಮಾನಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ ಅಥವಾ ಅಬ್ಸಲ್ಯೂಟ್ ಟೆಂಪರೇಚರಿಗೆ ನೇರ ಅನುಪಾತದಲ್ಲಿ ಇರ್ತದೆ. Absolute temperature ಅಂದರೆ ಎಷ್ಟು? -273 ಡಿಗ್ರಿ ಸೆಂಟಿಗ್ರೇಡ್ ಅಥವಾ 0 ಕೆಲ್ವಿನ್. -273 ಡಿಗ್ರಿ ಸೆಂಟಿಗ್ರೇಡ್ ಸಮ 0 ಕೆಲ್ವಿನ್. ಅಂದರೆ 0 ಕೆಲ್ವಿನನ್ನು ನಾವು absolute temperature ಅಂತ ಹೇಳೋದು. ಇದು ಖಂಡಿತವಾಗಿ ನಿಮಗೆ ಪರೀಕ್ಷೆಗೆ ಕೇಳಬಹುದಾದ ಒಂದು ಪ್ರಶ್ನೆ. ಓಕೆ, ನಾನು ಕೇಳಿದ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಕನಿಷ್ಠ ತಾಪಮಾನ ಅಂತ ಹೇಳ್ತಾರೆ ಅಥವಾ ಕನಿಷ್ಠ ತಾಪಮಾನ ಯಾವುದು ಅಂತ ಪ್ರಶ್ನೆ ನನ್ನದು. ಅಲ್ಲಿ ನೀವು ಕೆಲವರೆಲ್ಲ ಆನ್ಸರ್ ಮಾಡಿದ್ದೀರಿ, -273 ಡಿಗ್ರಿ ಸೆಂಟಿಗ್ರೇಡನ್ನು ಆನ್ಸರ್ ಮಾಡಿದ್ದೀರಿ, ಸರಿಯಾದ ಉತ್ತರವೇ. ಆದರೆ ಇದು ಯಾಕೆ ಇಲ್ಲಿ ಚಾರ್ಲ್ಸನ ನಿಯಮವನ್ನು ಅನ್ವಯಿಸಿದರೆ ಏನು ಗೊತ್ತಾಗ್ತದೆ ನಮಗೆ ಅಂದರೆ, ನೀವು ಯಾವುದೇ ಅನಿಲವನ್ನು ನೀವು ಸ್ಥಿರ ಒತ್ತಡದಲ್ಲಿ ಮತ್ತು ಸ್ಥಿರ ದ್ರವ್ಯರಾಶಿಯದನ್ನು ನೀವು ತಣ್ಣಗೆ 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 ಮಾಡ್ತಾ ಹೋಗಿ -273 ಡಿಗ್ರಿ ಸೆಂಟಿಗ್ರೇಡ್ ಅಥವಾ 0 ಕೆಲ್ವಿನ್ನಿಗೆ ಬರುವುದರ ಒಳಗೆ ಅದು ದ್ರವ ರೂಪಕ್ಕೆ ಬಂದಾಗಿರ್ತದೆ. ಅಂದ್ರೇನು? ಅದು ಕನಿಷ್ಠ ತಾಪಮಾನ ಆಯಿತು. ಯಾವುದು? -273 ಡಿಗ್ರಿ ಸೆಂಟಿಗ್ರೇಡ್ ಅಥವಾ 0 ಕೆಲ್ವಿನ್ ಕನಿಷ್ಠ ತಾಪಮಾನ ಆಯಿತು. ನಾವು ತಾಪಮಾನ ಅಂದರೆ ಏನನ್ನು ಹೇಳೋದು? ಯಾವುದೇ ಒಂದು ವಸ್ತುವಿನಲ್ಲಿ ಅಣುಗಳ ಚಲನೆಯ ಮೊತ್ತ ಅಲ್ವಾ? ಅಣುಗಳ ಚಲನೆಯ ಮೊತ್ತವನ್ನು ನಾವು ತಾಪಮಾನ ಅಂತ ಹೇಳುವಂಥದ್ದು. ಇಲ್ಲಿ ಏನಾಗಿದೆ? ಅವುಗಳ ತಾಪಮಾನ ಅಥವಾ ಅವುಗಳ ಚಲನೆ ಕಡಿಮೆ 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 ಆಗ್ತಾ ಬಂದು ಅಲ್ಲಿ ಆಲ್ಮೋಸ್ಟ್ ನಿಲ್ ಹೇಳುವಷ್ಟಕ್ಕೆ ಆಗುವಾಗ ಅದು ಲಿಕ್ವಿಡ್ ಸ್ಟೇಟಿಗೆ ಅಥವಾ ದ್ರವ ಸ್ಥಿತಿಗೆ ಬಂದಾಗಿರ್ತದೆ. ಯಾವಾಗ? ಹಾಗಾದರೆ -273 ಡಿಗ್ರಿ ಸೆಂಟಿಗ್ರೇಡಿನ ತನಕಕ್ಕಾಗುವಾಗ ಎಲ್ಲವೂ ದ್ರವ ರೂಪಕ್ಕೆ ಬಂದಾಗಿರ್ತದೆ. ಯಾವ ಅನಿಲವು ಮತ್ತು ಅನಿಲ ಸ್ಥಿತಿಯಲ್ಲಿ ಅದು ಇರುವುದಿಲ್ಲ. ಹಾಗಾಗಿ ಇದನ್ನು ನಾವು ಕನಿಷ್ಠ ತಾಪಮಾನ ಅಥವಾ absolute temperature ಅಂತ ಕರೆದದ್ದು. ಯಾವುದನ್ನು? 0 ಕೆಲ್ವಿನ್ ಅಥವಾ -273 ಡಿಗ್ರಿ ಸೆಂಟಿಗ್ರೇಡ್. ಅಂದರೆ -273 ಡಿಗ್ರಿ ಸೆಂಟಿಗ್ರೇಡ್ ಸಮ 0 ಕೆಲ್ವಿನ್. ನೆನಪಿಟ್ಕೊಳ್ಳಿ, ಇದನ್ನು ಸಂಪೂರ್ಣ ತಾಪಮಾನ ಅಂತ ಕರೀತಾರೆ ಅಥವಾ absolute temperature ಅಂತ ಕರೀತಾರೆ. ಮಲ್ಟಿಪಲ್ ಚಾಯ್ಸಿಗೆ ಕೇಳುವ ಪ್ರಶ್ನೆ ಇದು.